ಹೇಗಿದ್ದೀರಾ ಪುರುಷೋತ್ತಮ್?
ಸರ್ ಚೆನ್ನಾಗಿದೆ ಸರ್.
ಹ್ಞೂ, ಏನು ಕೆಲಸ ಮಾಡೋದು?
ಡ್ರೈವಿಂಗ್ ಮಾಡ್ತೀನಿ
ಸೊ ತುಂಬ ಪ್ರೆಷರ್ ಇರುತ್ತೆ, ಎಸ್ಪೆಷಲಿ ರೈಟ್ ಲೆಗ್ ಮೇಲೆ, ಅಂದರೆ ಬ್ರೇಕು ಕ್ಲಚ್ಚು ಎಲ್ಲ ಹಾಕೋದಿರುತ್ತೆ.
ಪ್ರೆಷರ್ ಬ್ರೇಕು ಕ್ಲಚ್ಚು ಎಲ್ಲ.
ಸೊ ನಿಮ್ಮ ವೃತ್ತಿಯಲ್ಲಿಯೂ ನೀವು ಜಾಸ್ತಿ ಪ್ರೆಷರ್ ಹಾಕ್ತಾ ಇರ್ತೀರ ಬಲಗಾಲಲ್ಲಿ, ಅದಕ್ಕೆ ಬಲಗಾಲಿಂದ.
ಹೌದು ಹೌದು
ಸೊ ಈ ವೆರಿಕೋಸ್ ವೈನ್ ಸಮಸ್ಯೆ ಎಷ್ಟು ವರ್ಷದಿಂದ ಇದೆ ಅಂತಂದರೆ ಒನ್ ಆ್ಯಂಡ್ ಹಾಫ್ ಇಯರ್.
ಒನ್ ಆ್ಯಂಡ್ ಹಾಫ್ ಇಯರಿಂದ
ಏನೇನು ಚಿಕಿತ್ಸೆ, ವೀನಸ್ ಡಾಪ್ಲರ್ ಎಲ್ಲ ಮಾಡಿಸಿದ್ರ ಒಂದು ಸತಿ?
ಮಾಡಿಸಿದ್ದೀನಿ ಸರ್.
ಮಾಡಿಸಿನೂ ನೀವು ಬೇರೆ ಕಡೆ ಮೆಡಿಸಿನ್ಸ್ ತೊಗೊತಾರೆ.
ಮೆಡಿಸನ್ಸ್ ತೊಗೊತಾ ಇದ್ದೀನಿ.
ಓಕೆ, ನಿಮ್ಗೆ ಹೇಳಿದ್ರಾ ಏನಾದರೂ ಲೇಸರು ಈ ಥರ ಎಲ್ಲ ಚಿಕಿತ್ಸೆ ಅವೈಲೇಬಲ್ ಅಂತ?
ಇಲ್ಲ ಸರ್, ಅದೆಲ್ಲ ಏನು ಬರೀ ಮೆಡಿಸನ್ಸಲ್ಲೇ.
ಓಕೆ ಓಕೆ, ಮೆಡಿಸಿನ್ಸ್ ಎಲ್ಲ. ಸೊ ಇದೇನಾಗುತ್ತೆ ಅಂದರೆ ವೆರಿಕೋಸ್ ವೇನ್ಸ್ ನಿಮ್ಮ ಇದ್ರ ಪ್ರಕಾರ ವೀನಸ್ ಡಾಪ್ಲರಲ್ಲಿ ಸಿಗ್ನಿಫಿಕೆಂಟ್ ಅಂತಿದೆ, ಅಂದರೆ ಸೆಫ್ನೋಫಿಮರಲ್ ಜಂಕ್ಷನ್ ಇನ್ಕಾಂಪಿಟೆನ್ಸ್ ಅಂತ ಇದೆ, ಅಂದರೆ ಮೇಜರ್ ವೆರಿಕೋಸ್ ವೇನ್ಸ್.
ಹೌದು,
ಸೊ ಆ ಥರ ಇದ್ದಾಗ ಮೇಲಿಂದ ಪ್ರೆಷರ್ ಆಗಿ ಆಗಿ ಕಾಲು ಊತ ಬರೋದು ಈ ಥರ ಬರ್ತಾಯಿತ್ತು.
ಕಾಲು ಊಟ.
ಈಗ ನಿಮ್ಗೆ ಏನಾಗುತ್ತೆ ಅಂದರೆ ನಿಮಗೆ ನೋವು ಶುರುವಾಗಿದೆ, ಅದಕ್ಕೆ ಬಂದಿದ್ದೀರ.
ಹೌದು, ನೋವು
ಇದು ಮುಟ್ಟಿದ್ರೆ ಗಟ್ಟಿ ಗಟ್ಟಿ ಇದೆ.
ಗಟ್ಟಿ ಗಟ್ಟಿ.
ಸೊ ಇದು ಈಗ ನಿಮ್ಮ ಡೀಪ್ ವೇನ್ಸ್ ಹೇಗಿದೆ ಅಥವಾ ಸೂಪರ್ಫಿಷಿಯಲ್ ವೇನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕು. ಅದಕ್ಕೆ ನಾನು ಡಾಪ್ಲರ್ ಮಾಡ್ತೀನಿ ಈಗ.
ಓ
ಸೊ ಅದನ್ನು ನೋಡಿ ಡೀಪ್ ವೇನ್ಸಲ್ಲೂ ಕ್ಲಾಟ್ ಇದ್ದರೆ ಆ್ಯಂಟಿಕೋಗ್ಲೆಂಟ್ಸ್ ಎಲ್ಲ ಕೊಡಬೇಕಾಗತ್ತೆ. ಈ ಸೂಪರ್ಫಿಷಿಯಲ್ ಅಷ್ಟೇ ಕ್ಲಾಟ್ ಇದ್ದಾಗ ಅನಾಲ್ಜೆಸಿಕ್ಸು, ಮೈಲ್ಡ್ ಆ್ಯಂಟಿಕೋಗ್ಲೆಂಟ್ಸ್ ಕೊಟ್ಟಾಗ ಇದು ರಿಸಾಲ್ವ್ ಆಗುತ್ತೆ. ಎಷ್ಟು ವರ್ಷದಿಂದ ನಿಮ್ಗೆ ವೆರಿಕೋಸ್ ವೇನ್ಸ್ ಇತ್ತು?
ಒನ್ ಆ್ಯಂಡ್ ಹಾಫ್
ಆದರೆ ನೀವೇನು ಟ್ರೀಟ್ಮೆಂಟ್ ತೊಗೊಂಡಿರಲಿಲ್ಲ, ಮೆಡಿಸಿನ್ಸ್ ತೊಗೊತಾ ಇದ್ರಿ, ಮೆಡಿಸಿನ್ಸ್ ಅಷ್ಟೇ.
ಮೆಡಿಸ್ ಮೆಡಿಸನ್
ಸೊ this is ಅದೇ ವೆರಿಕೋಸ್ ವೇನ್ಸ್ ಇದ್ದು ನಾವು ಬರೀ ಮೆಡಿಸಿನ್ಸಲ್ಲಿ ಅಂತಂದರೆ ಸಿಗ್ನಿಫಿಕೆಂಟ್ ವೆರಿಕೋಸ್ ವೇನ್ಸ್ ಇದ್ದು ಮೆಡಿಸಿನ್ಸಲ್ಲಿ ಅಂದಾಗ ಕೆಲವೊಂದು ತೊಂದರೆಗಳಾಗ್ತವೆ. ಅದರಲ್ಲಿ ಒಂದು ತೊಂದರೆ ಈಗ ನಿಮ್ಗೆ ಆಗಿರುವಂಥ ತೊಂದರೆ ಏನಿದು ಅಂತಂದರೆ ಥ್ರಾಂಬೋಫ್ಲೆಬೈಟಿಸ್ ಅಂತ. ಅಂದರೆ ಏನು ದಪ್ಪ ಆಗಿರುತ್ತಲ್ಲ ವೇನ್ಸು, ಅದು ಎಲ್ಲನೂ ನಮಗೆ ಕ್ಲಾಟ್ ಆಗುತ್ತೆ.
ಹಾಂ
ಕ್ಲಾಟ್ ಆದಾಗ ಆ ಕ್ಲಾಟ್ಸು ಇಲ್ಲಿ ನೋಡಿ, ಇದು ನಿಮಗೆ ಇದು ವೆರಿಕೋಸ್ ವೇನು, ಬಟ್ ಇದರಲ್ಲಿ ಪ್ರೆಸ್ ಮಾಡಿದ್ರೆ ನೋಡಿ ಇದು ಕ್ಲಾಟ್ ಆಗಿದೆ.
ಹಾಂ
ಪ್ರೆಸ್ ಮಾಡಿದ್ರೂ ಮಾಡೋಕ್ಕಾಗಲ್ಲ, ಯಾಕಂದರೆ ಕ್ಲಾಟ್ ಆಗಿದೆ.
ಮಾಡೋಕ್ಕೆ ಕ್ಲಾಟ್
ಮತ್ತು ಇದೆಲ್ಲನೂ ಇನ್ಫ್ಲಮೇಷನ್ ಅಂತ ಸರೌಂಡಿಂಗ್. ಅಂದರೆ ವೆರಿಕೋಸ್ ವೇನ್ ಒಂದು ಇದು ದಪ್ಪ ಆಗಿ ಇದರಲ್ಲಿ ಕ್ಲಾಟ್ ಆಗೋದು one of the complications of varicose vein. ಅದಾಗಿರೋದ್ರಿಂದ ನಿಮಗೆ ಅದು ಊತ ಕಾಣಿಸುತ್ತೆ ನೋಡಿ.
ಊತ ಕಾಣಿಸ್
ಈ ಎರಡೂ ಕಾಲಕ್ಕೆ ಡಿಫ್ರೆನ್ಸ್ ಮಾಡಿದ್ರೆ ಬಲಗಾಲಲ್ಲಿ ವೆರಿಕೋಸ್ ವೇನ್ಸ್ ಇದ್ದು ವೆರಿಕೋಸ್ ವೇನ್ಸ್ ಕ್ಲಾಟ್ ಆಗಿರೋದ್ರಿಂದ ದಪ್ಪ ಕಾಣುತ್ತೆ. ಆ್ಯಕ್ಚುಲಿ ಡೀಪ್ ವೇನ್ಸ್ ಚೆನ್ನಾಗಿದೆ, ಆದರೆ ಸೂಪರ್ಫಿಷಿಯಲ್ ಥ್ರಾಂಬೋಫ್ಲಬೈಟಿಸ್ ಅಂತ ಹೇಳ್ತೀವಿ ಇದನ್ನು. ಥ್ರಾಂಬೋಫ್ಲಬೈಟಿಸ್ ಅಂದರೆ ಇನ್ಫ್ಲಮೇಷನ್ ಅಂತ. ನಿಮಗೆ ಯೂಶಲಿ ಮುಟ್ಟಿದ್ರೆ ನೋವಿರುತ್ತೆ, ಸ್ವಲ್ಪ ಕೆಂಪಗಿದೆ, ಬೆಚ್ಚಗಿರುತ್ತೆ, ಜ್ವರ ಬರ್ಬೋದು, ಇವೆಲ್ಲನೂ ಅದ್ರದ್ದು ಲಕ್ಷಣಗಳು.
ನೋವು ಕೆಂಪಗಿದೆ ಬೆಚ್ಚ.
ಈ ಥರ ಇದ್ದಾಗ ಅದಕ್ಕೇ ಹೇಳೋದು ವೆರಿಕೋಸ್ ವೇನ್ಸಿಂದ ನೋವು ಬರೋವರೆಗೂ ನಾವು ಟ್ರೀಟ್ಮೆಂಟ್ ಮಾಡಬಾರ್ದು ಅನ್ನೋದು ಸುಳ್ಳು. ಮೊದಲೇ ನಾವು ತಿಳ್ಕೊಂಡು ಅದಕ್ಕೆ ಸೂಕ್ತ ಚಿಕಿತ್ಸೆ ಮಾಡಿಕೊಂಡ್ರೆ ಮತ್ತೆ ಅದನ್ನು ನಮಗೆ ಏನೂ ತೊಂದರೆ ಆಗಲ್ಲ. ಸೊ ಅದಕ್ಕೋಸ್ಕರನೇ ನಿಮ್ಗೆ ವೆರಿಕೋಸ್ ವೇನ್ಸ್ ಇದ್ದು, ಅಂದರೆ ಸಿಗ್ನಿಫಿಕೆಂಟ್ ವೆರಿಕೋಸ್ ವೇನ್ಸ್ ಇದ್ದರೆ ಮೆಡಿಸಿನ್ಸ್ ಅಷ್ಟೇ ವರ್ಕ್ ಆಗಲ್ಲ. We have to treat them by using laser. ಆ ಥರದ್ದು ಉಪಯೋಗಿಸ್ಕೊಂಡು ಗಾಯ ಇಲ್ದಂಗೆ ಕ್ಲಿಯರ್ ಮಾಡ್ಕೊಂಬಿಟ್ರೆ ಮುಂದೆ ಅದು ತೊಂದರೆ, ಫಾರ್ ಎಕ್ಸಾಂಪಲ್ ಇದೊಂದು ತೊಂದರೆ, ಆ ಥರ ತೊಂದರೆಗಳನ್ನ ನಮಗೆ ಸ ಆಗದಿರ ನೋಡ್ಕೋಬೇಕಾಗತ್ತೆ.
ಸೊ ಈ ರೀತಿ ತೊಡೆ ಭಾಗ, ಮಂಡಿ, ಕಾಲು, ಇದು ಪಾದ.
ಹೌದಾ?
ಒಳಗೊಂದು ಡೀಪ್ ವೇನ್ ಅಂತ ಇರುತ್ತೆ.
ಹಾಂ.
ಸೊ ನಾರ್ಮಲಿ ಇದೇ ನಮಗೆ ಮುಖ್ಯವಾದದ್ದು. ಇದೇನೇ ಪಾದದಿಂದ ಬ್ಲಡ್ನ ತಗೊಂಡು ಹಾರ್ಟ್ ಕಡೆಗೆ ಹೋಗುತ್ತೆ. ಇದ್ರದ್ದು ಡೈರೆಕ್ಷನ್ ಆಲ್ವೇಸ್ ಅಪ್ ಸೈಡ್ ಅಂತ ಇರುತ್ತೆ, ಅಂದರೆ ಪಾದದಿಂದ ಮೇಲಕ್ಕೆ.
ಮೇಲೆ.
ಇನ್ನೊಂದು ವೇನು ಸ್ಕಿನ್ ಕೆಳಗಡೆ ಇರುತ್ತೆ, ಇದೇ ವೆರಿಕೋಸ್ ವೇನ್ಸ್ ಆಗಿರೋದು.
ಹಾಂ.
ಇದು ಪಾದದಿಂದ ಹೋಗಿ ತೊಡೆ ಭಾಗದಲ್ಲಿ ಜಾಯ್ನ್ ಆಗುತ್ತೆ. ಜಾಯ್ನ್ ಆಗೋ ಜಾಗದಲ್ಲಿ ಒಂದು ವಾಲ್ವ್ ಇರುತ್ತೆ, ಇದರ ಹೆಸರು ಸೆಫನೋಫಿಮರಲ್ ಜಂಕ್ಷನಲ್ ವಾಲ್ವ್ ಅಂತ ಇರುತ್ತೆ. ಈಗ ನಾರ್ಮಲಿ ಇದು ಮೇಲೆ ಕಷ್ಟ ಹೋಗಬೇಕು ಡೈರೆಕ್ಷನ್, ಆದರೆ ಈಗ ರಿವರ್ಸ್ ಬರ್ತಾ ಇದೆ ನಿಮಗೆ. ಅಂದರೆ ಈಗ ಕ್ಲಾಟ್ ಆಗಿದೆ ಇದೆಲ್ಲ, ಅಂದರೆ ಇದಕ್ಕೆ ಮುಂಚೆ ರಿವರ್ಸ್ ಬರ್ತಾ ಇತ್ತು, ಯಾಕಂದರೆ ಈ ವಾಲ್ವ್ ಕೆಲಸ ಮಾಡ್ತಾ ಇರಲಿಲ್ಲ. ಬಟ್ ಈ ಈ ಪ್ರೆಷರು ಇದರಿಂದ ಬಂದು ಇಲ್ಲಿ ಪಾದದ ಹತ್ರ ಬೀಳ್ತಾ ಇತ್ತು. ನೀವೇನು ಮಾಡಿರ್ತೀರ, ಎಲ್ಲೋ ಒಂದು ಲಾಂಗ್ ಟ್ರಾವೆಲ್ಲು ಆ ಥರ ಮಾಡಿದಾಗ ನೀರೇನಾದರೂ ಕಡಿಮೆ ಕುಡಿದಾಗ ರಕ್ತ ಹೆಪ್ಪುಕಟ್ಟಿರುತ್ತೆ, ಇದೆಲ್ಲ ಕ್ಲಾಟ್ ಆಗಿದೆ ನಿಮ್ಗೆ. ಈಗ ಡೀಪ್ ವೇನ್ಸು ಚೆನ್ನಾಗಿದೆ. ಸೊ ಈಗೇನಂತ ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಮೆಡಿಸಿನ್ಸ್ ಎಲ್ಲ ತಗೊಂಡಾಗ ಇದೆಲ್ಲನೂ ಗುಣ ಗುಣ ಆಗುತ್ತೆ. ನಂತರ ನಾವು ಕಟ್ಟಿಲ್ದಂಗೆ, ಬರೀ ಮೆಡಿಸಿನ್ ಸಾಕಾಗಲ್ಲ, ಕಟ್ಟಿಲ್ದಂಗೆ ಇದ್ರೊಳಗೆ ಲೇಸರ್ ಫೈಬರ್ ತೊಗೊಂಡೋಗ್ತೀವಿ. ಲೇಸರ್ ಫೈಬರ್ ತೊಗೊಂಡೋಗಿ ಒಳಗಿಂದ ಲೇಸರ್ ಮಾಡ್ತೀವಿ, ಆಮೇಲೆ ಕ್ಲಿಯರ್ ಆಗೋಗುತ್ತೆ ನಿಮಗೆ. ಆ ಥರ ಮಾಡಿಕೊಡು, ಓಕೆನಾ? ಈ ಹೆದರಿಕೆ ಬೇಡ, ಕ್ಲಿಯರ್ ಆಗುತ್ತೆ ನಿಮಗೆ.
ಓಕೆ.
ಸಂಪೂರ್ಣ ಗುಣ ಮಾಡಿ ಗುಣಪಡಿಸ್ಕೊಂಡು ಎಲ್ಲನೂ ನಿಮ್ಗೆ ಕ್ಲಿಯರ್ ಮಾಡಿಕೊಡೋಣ.
ಓಕೆ.
ಈಗ ಸದ್ಯಕ್ಕೆ ಮೆಡಿಸಿನ್ಸ್ ತೊಗೊಂಡು ಇದು ನೋವೆಲ್ಲನೂ ಕಡಿಮೆ ಆಗುತ್ತೆ. ನಂತರ ಒಂದು ಫಾಲೋ ಅಪ್ ಒಂದು ಫಿಫ್ಟೀನ್ ಡೇಸ್ ಬಿಟ್ಕೊಂಡ್ಬಂದರೆ ನಾನು ನಂತರ ತಿಳಿಸ್ಕೊಡ್ತೀನಿ.
ಓಕೆ. ಓಕೆ.